ಶ್ರೀ ಭೂದೇವಿ ಸಮೇತ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ನಗರದ ನೆಕ್ಕೊಂದಿಪೇಟೆಯಲ್ಲಿರ್ತಕ್ಕಂಥ ಶ್ರೀ ಭೂದೇವಿ ಸಮೇತ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಮಾಜಿ ಶಾಸಕರಾಗಿರ್ತಕ್ಕಂಥ ಜೆಕೆ ಕೃಷ್ಣಾರೆಡ್ಡಿ ಅವರು ಭೇಟಿ ನೀಡಿ ಈ ಒಂದು ನಾಡಿನ ಜನತೆಗೆ ಉತ್ತಮ ಮಳೆ ಬೆಳೆಯಾಗಲಿ ಮತ್ತು ಜಾನುವಾರುಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಸಿಗಲಿ ಮತ್ತು ಜನಕ್ಕೆ ಉತ್ತಮ ಶಾಂತಿ ನೆಮ್ಮದಿ ದೊರೆಯಲಿ ಎಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಚಿಂತಾಮಣಿ ನಗರದ ನೆಕ್ಕುಂದಿಪೇಟೆಯಲ್ಲಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಪ್ರತಿಷ್ಠಾಪನೆಯಾದ 40 ದಿನಗಳನ್ನು ಸಹ ಸತತವಾಗಿರ್ತಕ್ಕಂಥ ಪೂಜಾ ಸೇವಾ ಕಾರ್ಯಕ್ರಮಗಳು ಮಾಡುತ್ತಿದ್ದು, ಈ ಒಂದು ಸಂದರ್ಭದಲ್ಲಿ ಭಾನುವಾರ ಈ ಒಂದು ಎಲ್ಲ ಸಹ ಕಾರ್ಯಕ್ರಮಗಳು ಸಹ ಕೊನೆಗೊಳ್ಳುತ್ತಿದ್ದು, ಹಾಗಾಗಿ ಶನಿವಾರದಂದು ಮಾಜಿ ಶಾಸಕರಾಗಿರ್ತಕ್ಕಂಥ ಜೆಕೆ ಕೃಷ್ಣಾರೆಡ್ಡಿ ಅವರು ಸಹ ಈ ಒಂದು ಶನಿವಾರ ಈ ಒಂದು ದೇವಾಲಯದಲ್ಲಿ ಪಾಲ್ಗೊಂಡು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಹ ಸಲ್ಲಿಸಿ ಮತ್ತು ವಿಶೇಷವಾಗಿರ್ತಕ್ಕಂಥ ಹೂವಿನ ಅಲಂಕಾರವನ್ನು ಸಹ ದೇವರಿಗೆ ಮಾಡಲಾಗಿತ್ತು. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು,
ಕಳೆದ ತಿಂಗಳು ನೆಕ್ಕುಂದಪೇಟೆಯಲ್ಲಿ ಶ್ರೀ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ಪ್ರತಿಷ್ಠಾಪನೆ ಆಗಿತ್ತು. 48 ದಿನಗಳ ಕಾಲ ಮಂಡಲ ಪೂಜೆಯನ್ನು ಪ್ರತಿದಿನ ಬಹಳ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದಾರೆ. ನಾಳೆ 48ನೇ ದಿವಸ. ಹಾಗಾಗಿ ಈ ದೇವಸ್ಥಾನದ ಸಮಿತಿಯವರು, ವೆಂಕಟೇಶಣ್ಣವರು, ಸಮಿತಿಯವರು ಎಲ್ಲರೂ ಸೇರಿ ನಿಮ್ಮ ಕುಟುಂಬದಿಂದ ಕೂಡ ಒಂದು ದಿನ ಪೂಜೆಯನ್ನು ಸಲ್ಲಿಸಬೇಕು ಅನ್ನುವಂಥದ್ದನ್ನು ಹೇಳಿದರು. ಹಾಗಾಗಿ ಇವತ್ತು ನನಗೆ ನಾಳೆ ಹೇಳಿದರು, ನಾಳೆ ನಾನು ಊರಿನಲ್ಲಿ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೆ ಇವತ್ತು ನಿಗದಿ ಮಾಡಿ ಉಪ್ಪಾರ್ಕುಂಟೆ ಕುಟುಂಬ ಮತ್ತು ನಮ್ಮ JK ಕುಟುಂಬದಿಂದ ಇವತ್ತು ವಿಶೇಷ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ಕ್ಷೇತ್ರದಲ್ಲಿ ಒಳ್ಳೆ ಮಳೆಗಳಾಗಬೇಕು, ಒಳ್ಳೆ ಬೆಳೆಗಳಾಗಬೇಕು, ಜಾನುವಾರುಗಳಿಗೆ ಒಳ್ಳೆ ನೀರು ಸಿಗಬೇಕು, ಮೇವು ಸಿಗಬೇಕು. ಹಾಗಾಗಿ ಎಲ್ಲ ವಿಶೇಷವಾಗಿ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬಗಳಲ್ಲೂ ಕೂಡ ಸುಖ, ಶಾಂತಿ, ಸಮೃದ್ಧಿಯಾಗಿ ನೆಲೆಸಲಿ ಅಂತೇಳಿ ಇವತ್ತು ಶ್ರೀ ಭೂನೀಳ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.